Shed ಮಾಡೋರಿದ್ರೆ ನಮ್ಗೆ ಸಂಪರ್ಕ ಮಾಡ್ರಿ, ನಾವು ನಿಮಗೆ ಮಾಹಿತಿ ಹೇಳ್ತೀವಿ.
ಹ್ಮ್ OK ವೀಕ್ಷಕರೇ, ನಿಮ್ಗ ಹೊಸ ಶೆಡ್ ಅನ್ನ ನಿರ್ಮಾಣ ಮಾಡ್ಕೋಬೇಕನ್ಸಿದ್ರೆ ಅವರ ಒಂದು ಫೋನ್ ಸಂಖ್ಯೆಯನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೇನೆ.
ಸಾಗಾಣಿಕೆಯನ್ನ
ಹೆಂಗ್ ಮಾಡಬೇಕು, ಅವುಗಳಿಗೆ ಬರ್ತಕ್ಕಂಥ ರೋಗ ಯಾವುದು, ಆವಾಗ ರೋಗ ಬಂದ್ರೆ ಯಾವ ರೀತಿಯಾಗಿ ಅವನ್ನ ತಡೆಗಟ್ಟಬೇಕು, ಮತ್ತೆ ಅವುಗಳ ಸ್ವಚ್ಛತೆಯನ್ನ ಮುಖ್ಯವಾಗಿ ಅವು ಸ್ವಚ್ಛತೆಯೇ ಅವುಗಳ ಆರೋಗ್ಯ ಅಂತ ಏನನ್ನೂ ಓದದೆ ಅವರು ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದಾರೆ.
ಹೇಳಿದ್ರು.
ಅಂತ ಒಬ್ಬ ಕುರಿ ಸಾಗಾಣಿಕೆಯ ಸಾಧಕನನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡಿದ್ದೀನಿ. ಈಗ ನೀವು ಐದು ಆರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ meke ಸಾಕಾಣಿಕೆ ಕುರಿ ಸಾಗಾಣಿಕೆಯನ್ನ ಮಾಡ್ತಕ್ಕಂಥದ್ದನ್ನ ಹೇಳಿದ್ರೆ ಸರಿ, ನನಗ ಈ ಕಡಿಮೆ ಖರ್ಚಿನಲ್ಲಿ ಮಾಡ್ಬೇಕನ್ನೋರು ಕೂಡ ಇರ್ತಾರ.
ಹ್ಞೂ ಹೌದ್ರಿ, ಕಡಿಮೆ ಖರ್ಚಿನ ಬೇಕಂದ್ರೆ ಹಾಂ ಹಾಂ ಇರ್ತಾರೆ.
ಅಂತವ್ರಿಗೆ ನೀವು ಒಂದು ಒಳ್ಳೆ ಉದಾಹರಣೆ ಕೊಡ್ರಿ ನನಗ.
ಅದೇ ರೀ, ಈಗ ಉದಾಹರಣೆ ಅಂದ್ರೆ ಹೇಳ್ತೀನಿ ನೋಡ್ರಿ, ಈಗ ಅದು ಆರು ಲಕ್ಷ ಖರ್ಚು ಮಾಡೀವ್ರಿ.
ಹ್ಮ್ ಹ್ಮ್
ಇದಕ್ಕೆ ಏನಿಲ್ರಿ, ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಖರ್ಚು ಮಾಡೀವ್ರಿ. ಇಲ್ಲಿ ಐತೆ ನೋಡ್ರಿ, ಇದು ಮರಿಗೆ ಮಾಡೀನಿ ರೀ ನಾನು, ಸಾವಿರ ಖರ್ಚು ಮಾಡಿ ಹಾಂ ಇದನ್ನು ಮರಿಗೆ ಮಾಡೀನಿ ರೀ.
ಹ್ಮ್ ಹ್ಮ್ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿದೊಳಗೆ ಮುಗಿದು ಹೋಗುತ್ತೆ. ಹ್ಮ್
ಈಗ ನಮ್ಮ ಮರಿ ಸಪ್ರೇಟ್ ಬಂದ ಮೇಲೆ ಅನ್ನೋ ಉದ್ದೇಶಕ್ಕೋಸ್ಕರ ನಾ ಮಾಡಿರಿದ್ರಿ.
ಹ್ಮ್ ಹ್ಮ್ ಹ್ಮ್
ಈಟ್ ಈಟ್ ಸಾಕ್ರಿ, ಇದ್ರಾಗ ಹತ್ತು ಹದಿನೈದು ಹದಿನೈದು ಆಡು ಬದುಕ್ತದ್ರಿ, ಹತ್ತು ಹದಿನೈದು ಆಡು ಬದುಕ್ತಾರೆ.
ಹತ್ತು ಹದಿನೈದು ಆಡು.
ಇದು ಮೂವತ್ತು ಮೂವತ್ತೈದು ಸಾವಿರ ಖರ್ಚಾಗತ್ತೆ.
ಹ್ಮ್
ಮತ್ತೆ ಬೇರೆ ಎಕ್ಸ್ಟ್ರಾ ಖರ್ಚು ಏನಿಲ್ಲ, ಕ್ಲೀನ್ ಇಟ್ಕೋಬೇಕು.
ಹ್ಮ್ ಹ್ಮ್ ಇದನ್ನ ಹೆಂಗ್ ಇದು ಏನೇನ್ ಹಾಕ್ಬೇಕು ಇದಕ್ಕ?
ಏನಿಲ್ಲ ರೀ, ಬಲೇಸ್ ಹಾಕಿರಿ, ಅದು ಸ್ವಲ್ಪ ಮೆಸ್ ಹಳೆ ಮೆಸ್ ಇತ್ತು ಅದನ್ನ ಹಾಕಿರಿ, ಒಂದು ಎರಡು ಎರಡು ತಡ್ಪತ್ರಿ ಹಾಕಿರಿ, ಮ್ಯಾಲೆ ಸ್ವಲ್ಪ ತೆಂಗಿನ ಕಡ್ದು ಹಾಕಿರಿ, ತೆಂಗಿನ ಕಡ್ದು ಹಾಕಿರಿ.
ಹ್ಮ್ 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 ಹಾಪು ತೆಂಗಿನ ಗರಿ.
ಹ್ಞೂ ಮತ್ತೇನಿಲ್ಲ ರೀ, ಇದೊಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೋಬೋದ್ರಿ ಸಣ್ಣ ರೈತ.
ಹ್ಮ್ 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 ಈ ಕಂಬ ಈ ಕಂಬಗಳಿಗೆ ಎಷ್ಟು ಹೋಗುತ್ತೆ ಖರ್ಚು ಇದೆ?
ಇದೇನಿಲ್ಲ ರೀ, ನಾಲ್ಕುನೂರು ರೂಪಾಯಿ ಒಂದು ಬೀಳ್ತಾರೆ ಇವು. ಹ್ಞೂ ನಾಲ್ಕುನೂರರಿಂದ ನಾಲ್ಕುನೂರ ಐವತ್ತು ರೂಪಾಯಿ ಒಂದು ಬೀಳ್ತಾರೆ.
ನಾಲ್ಕುನೂರು ರೂಪಾಯಿ ಒಂದು. ಹ್ಮ್ ಹ್ಮ್
ಇಂಥ ತೊಗೊಂಬಂದು ಹಾಕ್ಯಂದು ಕಡಿಮೆ ಖರ್ಚಿನಾಗ ಮಾಡ್ಕೋಬೇಕಂದ್ರೆ ಇದು ಬೆಟ್ರ್ ರೀ.
ಇದು ಬೆಟ್ರ್.
ಹ್ಞೂ ರೀ, ಆ ಸಣ್ಣ ಸಣ್ಣ ಹಿಡುವಳಿದಾರ ಬೇಕು, ನಾವು ಸಣ್ಣಗೆ ಮಾಡೋಣ ಅಂದ್ರೆ ಹ್ಞೂ ಆಮೇಲೆ ಸ್ವಲ್ಪ ಬೆಳೆದ ಮೇಲೆ ಆ ಥರ ಮಾಡ್ಕಲ್ಲಿ.
ಹ್ಮ್ ಹ್ಮ್ ಸಣ್ಣ ಕುರಿ ಸಾಗಾಣಿಕೆ. ಹ್ಮ್ ಆ ಥರ ಎಲ್ಲ ದೊಡ್ಡ ಪ್ರಮಾಣದ.
ಆ ಥರ ಮಾಡ್ಕಂದ್ರೆ ಅಂದ್ರೆ ಏನಂದ್ರೆ ಅದ್ರ ಕ್ಲೀನ್ ಮೇಂಟೈನ್ ಆಗತ್ತೆ ರೀ.
ಹ್ಮ್
ಇದು ಕ್ಲೀನ್ ಮೇಂಟೈನ್ ಆಗಲ್ಲ ರೀ. ಇದಕ್ಕೆ ಈಗೇನಂದ್ರೆ ರಜ್ಜಾಗುತ್ತಾ, ಮಳೆಗಾಲ ಜಾಸ್ತಿ ಆಗುತ್ತೆ, ರಜ್ಜಾಗ್ಬಿಡುತ್ತೆ, ರೋಗ ಜಾಸ್ತಿ ಆಕವ್ರಿ.
ಹ್ಮ್ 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 ಇದು ಸಗಣಿ ಕಸ ಅನ್ಕೊಳಕ್ಕಾಗಲ್ಲ ಇದು.
ಬಟ್ ಸ್ವಚ್ಛತೆ ಆಗಿರ್ಬೇಕು. ಹಾಂ ಅನ್ಕೋ ಅನ್ಕೋಬೋದ್ರಿ, ಕಂಟಿನ್ಯೂ ತೆಗಿಬೇಕು.
ಹಾಂ ಹಾಂ ಹ್ಮ್ ಹ್ಮ್
ಒಂದ್ ದಿವಸದಿಂದ ಒಂದರಿಂದ ಎರಡು ದಿವಸಕ್ಕೆ ಸ್ವಚ್ಛತವಾಗಿರ್ಬೇಕು.
ಸ್ವಚ್ಛತೆ
ಹ್ಞೂ ಅನ್ನೋ ಉದ್ದೇಶ ಇದು ಇಷ್ಟಕ್ಕೆ ರೀ ಕೆಲಸ.
ಹ್ಮ್ ಈ ನೆಲದಾಗ ಮಾಡೋರ್ಗೆ ಇದು ಏನಾರ ಈ ಕಾಳು ಅಥವಾ ಸೊಪ್ಪು ಏನಾರ ತಿನ್ನಿಸ್ಬೇಕಂದ್ರ ಅದಕ್ಕೆ ಏನು ವ್ಯವಸ್ಥೆ ಮಾಡ್ಕೋಬೇಕು ಅವ್ರು?
ಮನೆ ಮಾಡೋರಿದ್ರೆ ಇದು ಬೆಟ್ರ್, ಇದು ಬೆಟ್ರ್. ಹ್ಞೂ ಹ್ಞೂ ಇಲ್ಲಿ ಮಾಡ್ಬೇಕು ನೋಡ್ರಿ, ಇಲ್ಲಿ ಮಾಡ್ಕೋಬೇಕ್ರಿ. ದೋಣಿ ಅಂತ ಸಿಗ್ತಾವ್ರಿ ಇಲ್ಲಿ, ಅಲ್ಲೇ ರೆಡಿಮೇಡ್ ಸಿಗ್ತಾವೆ ಇಲ್ಲಿ.
ಹ್ಮ್ ಕೋಕುಬಳ್ಳಿಯಲ್ಲಿ
ಹಾಂ ಕುಂಕುಮ ಸಿಗ್ತಾವೆ. ಬೇಕಾದ್ರೆ ಬೇಡ ಅಂದ್ರೆ ಇಲ್ಲಿ ನಾ ಯಾರು ಬ ಇಲ್ಲಿ ನಮ್ಮ ಹುಡುಗರು ಅದಾರ, ಮಾಡ್ಕೊಡೋದ್ರೆ ಅವ್ರು ಮಾಡ್ಕೊಡ್ತಾರೆ, ಮಾಡ್ಕೊಡ್ತಾರೆ.
ಹ್ಮ್ ಮಾಡಿಕೊಡ್ತಾರ್ರಿ. ಅಕಸ್ಮಾತ್ ಈ ವಿಡಿಯೋ ನೋಡ್ಕೊಂಡು ಯಾರು ಬಂದು ನಾವು ಅಲ್ರಿ ನಮಗೊಂದ್ ಮಾಡಿಕೊಡ್ರಿ ಅಂತ ಮಾಡ್ಕೊಡ್ರಿ, ಈ ಈ ಶೆಡ್ ಮಾಡಿಕೊಡಂದ್ರ
ಯಾರು ಕೇಳಿದ್ರು ಮಾಡ್ಕೊಡ್ತೀವಿ, ಹಾಂ ಮಾಡಿಸ್ಕೊಡ್ತೀವಿ. ಹಾಂ ನಾವು ಆದ್ರೂ ಮಾಡಿಸ್ಕೊಡ್ತೀವಿ. ಹಾಂ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಿ? ಹಾ ಹಾ
ಹ್ಞೂ ರೀ, ನಮ್ಮ ಹುಡುಗ ಅದಾನ ರೀ, ನಮ್ಮ ಈಗ ನಮ್ಮ ಈಗ ವಿರೂಪಾಕ್ಷ ಅಂತಂದು ಕಮ್ಮ ಕಮ್ಮ ವಿರೂಪಾಕ್ಷ ಕಂಬಾರ್ ಅಂತಂದು ಸ್ಪಾಟಿಗೆ ಹೋಗಿ ನಾವು ನಾನು ಮಾಡಿ ಮಾಡಿಸ್ಕೊಡ್ತೀನಿ ರೀ, ಮಾಡಿಸ್ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ, ಭರವಸೆ.
ಹ್ಮ್ ಅಲ್ಲಿಗೆ ಸ್ಪಾಟಿಗೆ ಹೋಗಿ ಮಾಡಿಸ್ಕೊಡ್ತೀರಿ. ಭರವಸೆ ಇದು. ಯಾಕಂತಂದ್ರೆ ನಮ್ಮ ವೀಕ್ಷಕರು ಕೂಡ ಇಲ್ಲ ನಾ
ಹಾಂ ಇಲ್ಲ ನಾವರ ಬಂದು ಮಾಡಿಸ್ಕೊಡ್, ನಾವು ಬಂದು ಮಣ್ಣಿಂದ ಒಂದು ದಿವಸ ನಾವು ಕರ್ಕೊಂಬಂದು ನಾವ್ರ ಬಂದು ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಿ.
ಹ್ಞೂ ರೀ.
ಓಕೆ ಓಕೆ. ಅಂದಾಜು ವೆಚ್ಚ ಎಷ್ಟಾಗ್ಬೋದು ಒಂದು ಶೆಡ್? ಈಗ ನೀವಂತರೂ
ಈ ಈ ಆ ಶೆಡ್ಡಿಗೆ ಅಂದ್ರೆ ನಮ್ಮ ಲೆಕ್ಕ ನಮ್ಮ ಇದಕ್ಕೋಸ್ಕರ ಮಾಡಿದ್ರಿ ಒಂದು ಐದೂರಿಂದ ಆರು ಲಕ್ಷ ಖರ್ಚಾಗುತ್ತೆ.
ಆರು ಲಕ್ಷ.
ಹ್ಞೂ.
ಈ ಮತ್ತು ನಮ್ಮ ವೀಕ್ಷಕ ಬೇರೆ ಯಾರು ಕುರಿ ಸಾಗಾಣಿಕೆ ಮಾಡುವಂಥವ್ರಿಗೂ ಅಷ್ಟೇ ಆಗತ್ತಾ ಅಥವಾ ಹೆಚ್ಚಾಗತ್ತಾ?
ಮತ್ತೆ ಯಾವುದು ಏನು ತಗೊಂಡಿಲ್ರಿ ನಾವು. ಅವ್ರ ಮೇಲೆ ಡಿಪೆಂಡ್ ರೀ, ನಾ ಎಷ್ಟು ಜೋಪಾನ ಮಾಡ್ತೇನೆ ಅನ್ನೋದ್ರ ಮೇಲೆ ಡಿಫ್ರೆನ್ಸ್ ಆಗುತ್ತೆ.
ಹಾಂ ಹಾಂ. ಈ ಸರಕು ಅವೆಲ್ಲ ತರ್ಬೇಕಾ?
ಹಾಂ, ಬೇಕಂದ್ರೆ ಇಲ್ಲ, ಅವ್ರಿಗೆ ಎಷ್ಟು ನಮ್ಗೆ ಈಗ ಎಷ್ಟು ಜೋಪಾನ ಮಾಡ್ತೀವಿ ನಾವು, ಇಷ್ಟು ನಾವು ಜೋಪಾನ ಮಾಡೋಂಥದ್ದು ಐತಂದ್ರೆ ಅದ್ರ ಪ್ರಕಾರ ನಾವು ಖರ್ಚು ಮಾಡ್ಬೋದು.
ಹ್ಮ್. ಹಾಂ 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 ಹಾಂ. ಈಗ ಒಂದು ಇಪ್ಪತ್ತು, ಐವತ್ತು, ನೂರು ಎಷ್ಟು ಸಾಕಾಣಿಕೆ ಮಾಡ್ತಾರ ಸೈಜ್ ಮಾಡಿಕೊಡ್ತೀರಿ.
ಅದ್ರ ಪ್ರಕಾರ ಸೈಜ್ ಇಟ್ಕೋಬೋದು. ಐವತ್ತು, ನೂರು, ಅವ್ರು ಎಷ್ಟು ಸಾಕಾಣಿಕೆ ಮಾಡ್ತಾರೆ ಅದ್ರ ಮೇಲೆ ಸೈಜ್ ಇಟ್ಕೋಬೋದು. ಹ್ಞೂ, ಮಾಡ್ಬೋದು.
ಅದಕ್ಕೆ ಖರ್ಚು ಕೂಡ ಅವಾಗ ಹೇಳ್ತಾರೆ ಅವರು.
ಹಾಂ, ಅವಾಗ ಹೇಳ್ತಾರೆ ಇಷ್ಟಾಗತ್ತೆ ಇಷ್ಟಿಲ್ಲ ಅಂತ.
ಹ್ಮ್
ಅದು ಕ್ವಾಲಿಟಿ ಮಾಡಿದ್ರೆ ಸಿಂಪಲ್ ಆಗಿ ಮಾಡೋಕ್ಕೂ ಐತ್ರಿ, ಸಿಂಪಲ್ ಮಾಡೋಕ್ಕೂ ಐತಿ, ಕಡಿಮೆ ಖರ್ಚಿನಾಗ ಮಾಡೋಕ್ಕೈತಿ, ಅದೇ ಥರನೂ ಮಾಡ್ಬೋದು.
ಹ್ಮ್. ಸಿಂಪಲ್ ಆಗಿ ಮಾಡೋಕೈತೆ ಕಡಿಮೆ ಖರ್ಚಿನಲ್ಲಿ. ಹಾಂ. OK, ಇದ ಇದ್ರೊಳಗನ ನಿಮ್ಮ ಫೋನ್ ಸಂಖ್ಯೆ ಹೇಳ್ಬಿಡ್ರಿ ಅವ್ರಿಗೆ, ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ರಿ.
ಹ್ಞೂ ರೀ, ಹ್ಞೂ ರೀ,
ಅವ್ರು ಫೋನ್ ಮಾಡ್ಕೊಂಡು ನಿಮ್ಮನ್ನ ಸಂಪರ್ಕಿಸ್ತಾರೆ ಅವರು.
ಹ್ಞೂ, ಹಾಂ, ಮಾಡಿರಿ.
ಹೇಳ್ಬಿಡ್ರಿ ಸರ್.
ಒಂಬತ್ತು ಎಂಟು ಎಂಟು ಆರು ರೀ ಐದು ಜೀರೋ ಡಬಲ್ ಐದು ಒಂದು ಜೀರೋ.
ಹ್ಮ್ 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 OK OK ವೀಕ್ಷಕರೇ, ಇವರ ಒಂದು ಸಂಖ್ಯೆ, ಫೋನಿನ ಸಂಖ್ಯೆಯನ್ನು ಕೂಡ ನಾನು ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ. ನೀವು ಯಾರ್ಯಾರು ಹೊಸ ಶೆಡ್ಡನ್ನು ಮಾಡ್ಕೋತೀನಿ ಅನ್ನೋರಿಗೆ ಒಳ್ಳೆ ಶೆಡ್ಡನ್ನು ಕೂಡ ನಿರ್ಮಾಣ ಮಾಡಿಕೊಡ್ತಾರೆ. ನೀವು ಹದಿನೈದು ಕುರಿ ಸಾಕ ಸಾಗಾಣಿಕೆ ಮಾಡ್ಬೋದು, ಅಥವಾ ಮೂವತ್ತು, ಐವತ್ತು, ನೂರು, ನೀವೆಷ್ಟು ಸಾಗಾಣಿಕೆ ಮಾಡ್ತೀರಿ ಅಷ್ಟನ್ನು ನೋಡಿಕೊಂಡು ಅವರು ನಿಮಗೆ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಕಬ್ಬಿಣದ ಶೆಡ್.
ಹಾಂ ರೀ.
ಹಾಂ, ಈ ಈ ರೀತಿ ಏನಿಲ್ಲ, ಅವ್ರೇನು ಮಾಡ್ಕೋಬೋದು. ಇದು ಈ ರೀತಿ ಇರೋದು
ಹಾಂ, ಈ ರೀತಿ ಅವ್ರು ತಮ್ಮ ಈಜಿ ಈಜಿಯಾಗಿ ಆಗತ್ತೆ ರೀ. ಇದು ಇದು ಈಜಿಗೆ ಏನು ಏನಿಲ್ಲ, ಯಾರು ಹುಡುಗ್ರು ಕಮ್ಗ ತರೋದು, ಯಾರ ಹುಡುಗರು ಹಿಡ್ಕೊಂಡು ಮಾಡಿಸಿ.
ಇದು ಈಜಿ. ಒಂದಷ್ಟು ಕಂಬಗಳನ್ನ ತರೋದು, ಒಂದು ಒಂದು ಆರು ಹನ್ನೆರಡು ಕಂಬ ತಂದ್ಬಿಟ್ಟು ಮಾಡ್ಕೋಬೋದು ಅವರೇ ಅಷ್ಟೇ.
ಹಾಂ ರೀ, ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚಾಗುತ್ತೆ ಅಷ್ಟೇ, ಇದಕ್ಕೇನಿಲ್ಲ ರೀ.
ಹ್ಞೂ ಹ್ಞೂ. ಇನ್ನು ಒಂದಷ್ಟು ಐದು ಐದು ಸಾವಿರ ರೂಪಾಯಿ ಒಂದು ಕುರಿ ತಂದ್ರು ಸಣ್ಣ ಸಣ್ಣ ಆಡು ಓತ್ ಮರಿ ಇನ್ನೇನು ತಂದ್ರ
ಇಲ್ಲ ಇಲ್ಲ, ಐದು ಐದೇ ಸಾವಿರ ರೂಪಾಯಿ ಅಂತ ಇಲ್ರಿ.
ಹಾಂ
ತಂದ್ರೆ ಚಲೋ ತಗೋಬೇಕು ರೀ, ಚಲೋ ತಗೋಬೇಕು.
ತಂದ್ರೆ ಚಲೋ ತರ್ಬೇಕು. ಹ್ಞೂ ಹ್ಞೂ
ಒಂದು ಹನ್ನ ಹತ್ತರಿಂದ ಹದಿನೈದು ಸಾವಿರ ಕೆಳಗಡೆ ತಗೋಬೇಕು.
ಹ್ಞೂ ಹ್ಞೂ. ಈಗ ತರುವಾಗ ಆಯ್ಕೆ ಹೆಂಗ್ ಮಾಡ್ಕೋತೀರ ಅದನ್ನ? ಏನ್ ಮುಟ್ಟಿ ಅದು ಏನೋ ಹೇಳ್ತಾರಲ್ಲ.
ಇಲ್ಲ, ನಾವೇನು ಮುಟ್ಟಂಗಿಲ್ಲ ರೀ, ನೋಡ್ತದೆ ಆಕ್ಟಿವ್ ಐತೋ ಇಲ್ಲ ಆಡು ನೋಡೇ ತಗೋ ತಗೊಂತೀರಿ.
ಹಾಂ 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 ಬರೀ ನೋಡೇ ಕಂಡಿಡ್ಬೇಕು. ಕೆಲವರು ಅದನ್ನೇನೋ ಮುಟ್ಟಿ ನೋಡ್ತಾರ, ಆ ಕಿವಿ ಮುಟ್ಟಿ ನೋಡ್ತಾರ.
ಅದು ಅವರು ಈಗ ಅವ್ರ ಕಿವಿ ಮುಟ್ಟಿ ನೋಡೋದು ಇಲ್ಲ, ಅದು ಈಚಿ ನೋಡೋದು ಎಲ್ಲ ಮಾಡ್ತಾರೆ ಅವ್ರು ಕಟಗರು.
ಹ್ಮ್ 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 ಹಂಗ್ ಮಾಡ್ಬಾರ್ದು. ಹ್ಮ್ ಹ್ಮ್ ಹ್ಮ್.
ಮಾಂಸ ಎಷ್ಟೈತಿ ಅದ್ರದ್ದು, ಅದ್ರದ್ದು ಇದು ತೂಕ ಎಷ್ಟು ಬರುತ್ತ ಅಂತ ಈಚೆಗೆ ನೋಡ್ತಾರೆ ಅವರು.
ಓ ಹ್ಮ್ ಹಾ ಹೆಚ್ಚಿಗೆ ನೋಡ್ತಾರ ಅವರು.
ನಾವು ಜೋಪಾನ ಮಾಡೋರಲ್ರಿ, ನಮ್ಗೆ ಆಕ್ಟಿವ್ ಇರಬೇಕು, ಹ್ಞೂ, ಚೆನ್ನಾಗಿರ್ಬೇಕು, ದಾಸ್ ಇರ್ಬೇಕು, ಉದ್ದ ಇರ್ಬೇಕು, ಬೀಸ್ ಇರಬೇಕು, ಅದನ್ನ ಹೆಂಗ್ ರಚನೆ ಐತಿ ಹಾಡ ಅಂತ ನೋಡಿ ತಗೊಂತೀವಿ, ಅಷ್ಟು ನೋಡಿ ತಗೊಂತೀವಿ ನಾವು.
ಹಾಂ ಹಾಂ ಹಾಂ. ಆಕ್ಟಿವ್ ಇರ್ಬೇಕು. ಹ್ಮ್ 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 ಹ್ಮ್. ಅಷ್ಟು ನೋಡಿ ತಗೊಂಡ್ಬಿಡ್ತಾರೆ ಅಷ್ಟ. ಅವ್ರ ಹಂಗೇನು ಇಚ್ಚಿಗೆ ಪಚ್ಚಿಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ,
ಇಲ್ಲ ಇಲ್ಲ, ನಾವು ಈಗ ಅವರು ಈಗ ಮಾಂಸ ಎಷ್ಟು ಕೆ ಜಿ ಬರ್ಬೋದು ಅಂತ ನೋಡಿ ತಗೊಂತಾರೆ, ಅವ್ರು ಈಚೆ ತಗೋತಾರೆ.
ಅದ್ರ ಸಲಗೆ ಹೆಚ್ಚಿಗ್ತಾರೆ ಅವ್ರು. ಓಕೆ ಓಕೆ ಓಕೆ.
ಹಾಂ, ಈ
ಈ ಇದ್ರ ವಿಶೇಷ ಮತ್ತೆ ಏನ್ ಬೇರೆ ಏನಾರು ವಿಷಯ ಉಳ್ಕೊಂಡತನ?
ವಿಶೇಷ ಏನೇನಿಲ್ರಿ, ನಮ್ಮಲ್ಲಿ ಇಷ್ಟಂತ ಐತಿ, ಮಾಡೋರಿಗೆ ಒಳ್ಳೇದು ಒಳ್ಳೇದು.
ಹ್ಮ್ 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 ಒಳ್ಳೇದು. ಹಾಂ ಹಾಂ.
ಕಷ್ಟ ಐತಿ, ಕಷ್ಟ ಐತಿ, ಹಾಂ, ಯಾವುದಿಲ್ಲ, ಕಷ್ಟ ಐತಿ.
ಕಷ್ಟ ಐತೆ, ಕಷ್ಟ ಇರ್ಲಾರ್ದು ಯಾವ್ದೈತೆ ಹೇಳಿ? ಹಾಂ ಕಷ್ಟ ಐತೆ.
ಹಾಂ ರೀ, ಕಂಪಲ್ಸರಿ ಕಷ್ಟ ಐತಿ ಇನ್ನು.
ನಮ್ಮ ಯುವಕರು ಡಿಗ್ರಿ ಓದಿರ್ತಾರ ಅಥವಾ ಪಿ ಯು ಸಿ ಓದಿರ್ತಾರ, ಇಲ್ಲ ನಾನು ಎಮ್ ಎ ತನಕ ಓದಿನ ಅನ್ನೋರು ಇರ್ತಾರ.
ಹ್ಞೂ ರೀ, ಹೌದು ರೀ, ಹೌದು ರೀ, ಹೌದು ರೀ.
ಅಷ್ಟೆಲ್ಲ ಓದಿ ನನಗೆ ನೌಕರಿ ಸಿಗಲಿ ಅಲ್ಲಿ ತನಕ ಅಂತ ಕಾಯ್ಕೊಂಡ್ ಕುಂತಿರ್ತಾರ ಕೆಲವರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರು ನೌಕರಿ ಸಿಗ್ಲಾರ್ದ, ಏ ನಾ ಎಮ್ ಎ ಓದಿದ್ದೇವ, ನಾವು ಡಿಗ್ರಿ ಓದಿದ್ದೇವ, ಬಿ ಎಡ್ ಮಾಡಿದೇವ, ನಾನು ನಾ ಏನೋ ಕೆಲಸ ಇಂಥವೆಲ್ಲ ಮಾಡಲ್ಲಪ್ಪ ನಾನು ಅಂತಿರ್ತಾರ.
ಹ್ಞೂ ಹಾಂ ರೀ.
ಇಲ್ಲ ನಾನು ಏನೋ ಮಾಡ್ಬೇಕು ಅಂತ ಅನ್ಕೊಂಡ್ ಕುಂತಿರ್ತಾರ.
ಹ್ಞೂ ಹಾಂ ಹ್ಞೂ.
ಅಂತವ್ರಿಗೆ ನೀವೇನ್ ಹೇಳ್ತೀರಿ?
ಅಲ್ರಿ, ನಾವೆಲ್ಲ ಮಾಡೇವ್ರಿ. ಈಗ ನಾನು ಸುಮಾರು ಅಂದ್ರೆ ಐದರಿಂದ ಹತ್ತು ಕೋಟಿ ಟರ್ನ್ ಓವರ್ ಮಾಡಿದೀನಿ.
ಹ್ಮ್ ಏನೂ ಓದ್ಲಾರ್ದ.
ಏನು ಓದ್ಲಾರ್ದನೆ ಐದರಿಂದ ಹತ್ತು ಕೋಟಿ ಟರ್ನ್ ಓವರ್ ಮಾಡೀನಿ ನಾನೇ.
ಹ್ಮ್ ಹ್ಮ್ ಇದ್ರೊಳಗ ಹ್ಮ್ ಹ್ಮ್ ಸೀಡ್ಸ್ ಒಳಗ ಹ್ಮ್ ಹ್ಮ್
ಇದನ್ನ ಇದ್ರೊಳಗನೆ, ಇದ್ರೊಳಗಲ್ಲ, ಸೀಡ್ಸ್ನೊಳಗೆ ಮಾಡಿದ್ದೀನಿ. ಸೀಡ್ಸ್ ಮಾಡ್ಸ್ಕೊಂಡು ಸೀಡ್ನೊಳಗೆ ಮಾಡಿದ್ದೀನಿ. ಐದರಿಂದ ಹತ್ತು ಕೋಟಿ ಕೆಲಸ ಮಾಡಿದವನು ನಾ ಈ ಕೆಲಸ ಮಾಡಾಕತ್ತೀನಿ. ಈಗ ಇದು ಬೇಕು, ಇದು ಲಾಭ ಅನ್ಸತ್ ನಮ್ಗೆ, ಮಾಡ್ತಿದೀವಿ.
ಹ್ಮ್ ಅಲ್ಲ, ಇದು ನಿಮ್ಮನ್ನ ಬದುಕಿ ಜೀವನ ಹಾ ನಿಮ್ ಬದುಕನ್ನ ಹಿಡ್ದಿದ್ದು.
ಬದ್ಸತ್ತೆ ಹಿಡ್ಕೊಂತ ಹಿಡ್ದದ್ದು.
ಹ್ಮ್
ಮತ್ತೆ ಯಾಕೆ ನಾವ್ರೀಗ ಅವ್ರು ಡಿಗ್ರಿ ಮಾಡಿ ಅದನ್ನ ಮಾಡಿ ಮಾಡೋದು ಏನಂತ ಅರ್ಥ ಹೇಳ್ರಿ?
ಹ್ಮ್ ಹ್ಮ್
ಎರಡು ಎಕರೆ ಇದ್ರೆ ಸಾಕು ಅವ್ರಿಗೆ.
ಎರಡು ಎಕರೆ ಇದ್ರೆ ಸರ್, ಒಂದ್ ಎಕರೆ ಇದ್ರೆ
ಎರಡು ಎಕರೆ ಇದ್ರೆ ಸಾಕು. ಒಂದು ಎಕರೆ ಇದ್ರೆ ಅಂದ್ರೆ ಆರಾಮ್ ಇದ್ದು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಅವ್ರ ಇನ್ಕಮ್ ಟರ್ನ್ ಮಾಡ್ಬೋದು.
ಅರ್ನ್ ಮಾಡ್ಬೋದು.
ನ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ತಿಂಗಳಿಗೆ, ಮೂವತ್ತು ಸಾವಿರ ಪೇಮೆಂಟ್ ಅವ್ರಿಗೆ.
ಅಲ್ಲ ಅಲ್ಲ ನಾನು ಈಗ ನೋಡಕ್ಕು ಹ್ಮ್ ಹ್ಮ್ ಹ್ಮ್
ಒಂದು ಎಕರೆ ಇದ್ರೆ. ಎರಡು ಎಕರೆ ಇದ್ರೆ ತಿಂಗಳಿಗೆ ಅರವತ್ತು ಸಾವಿರ ಪೇಮೆಂಟ್.
ಅರವತ್ತು ಸಾವಿರ ರೂಪಾಯಿ. ಇನ್ನು ಯಾವ ಕಂಪ್ನಿ ಕೊಡ್ತೈತಿ ಇದನ್ನ? ಆರಾಮ ಈ ಅಲ್ಲ, ಅದ್ರ ಜೊತೆಗೆ ಇರೋದಷ್ಟೇ.
ಇದನ್ನಾಗ ನಾವು ಈ ಕೆಲಸ ಎಲ್ಲಾದ್ರೂ ಮಾಡ್ಬೇಕಲ್ರಿ.
ಹ್ಮ್
ಅವ್ರೇನು ಖಾಲಿ ಕುಂದಿರ್ಸಿ ಕೊಡಲ್ಲಲ್ರಿ.
ಹ್ಮ್ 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 ದುಡಿಸ್ತಾರೆ ದುಡಿಸ್ತಾರೆ.
ಖಾಲಿ ಕುಂದಿರ್ಸಿ ಕೊಡ್ತಾರೆ ಯಾರು? ಅವ್ರು ದುಡಿಸ್ತಾರೆ. ಡ್ಯೂಟಿ ಮಾಡ್ಬೇಕ್ರಿ, ಹತ್ತರಿಂದ ಹನ್ನೆರಡು ತಾಸು ಮಾಡ್ಬೇಕು.
ಹ್ಮ್
ಇದ್ರಾಗ ಹಂಗಲ್ಲ, ಈಜಿ ಕೆಲಸ.
ಹ್ಮ್ ಈಜಿ ಕೆಲಸ.
ಹ್ಞೂ ಹಾಂ ಮೇಂಟೈನ್ ಮಾಡ್ಬೇಕು.
ಮೇಯಿಸ್ಬೇಕು, ಕಾಳಜಿ ಮಾಡಬೇಕು.
ಕಷ್ಟ ಐತಿ ಇದ್ರಾಗುನು.
ಅವಕ್ಕೊಂದಷ್ಟು ಬಾಧೆ ಏನಾರು ಬಂದ್ರೆ ಅವಕ್ಕೆ ಇಂಜೆಕ್ಷನ್ ಮಾಡೋದು ಕಲಿಕೊಂಡ್ ಬಿಡ್ಬೇಕು, ಯಾವ ರೀತಿ ಚೆ ಮಾಡ್ಬೇಕು.
ನೋಡ್ಕೋಬೇಕು, ಕಲ್ಕೋಬೇಕು. ಹ್ಞೂ ಏನು ಮಾಡ್ಬೇಕು, ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಅದು ಏನಾಗೈತಿ ಏನಿಲ್ಲ, ಚೆನ್ನಾಗೈತಿ ಮೇಯ್ತೈತೆ ಏನಿಲ್ಲ ಅಂತ ನೋಡ್ಕೊಂತ ಅಡ್ಡಾಡ್ಬೇಕು ಅಷ್ಟೆ.
ಹ್ಮ್ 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 ನೋಡಿ, ಇಷ್ಟು ಇದ್ರೆ ಆರಾಮ್ ಮನುಷ್ಯ ಬದುಕ್ತಾನೆ, ಒಂದು ಒಂದು ಕುಟುಂಬ ಕೂಡ ಬದುಕುತ್ತೆ.
ಇಷ್ಟು ಕೆಲಸ ಇದ್ರೆ ಸಾಕು, ಆರಾಮ್ ಬದುಕ್ತಾನೆ. ಬೇಕಾದಂಗೆ ಬದುಕೋದು, ರಾಜರೋಷಕ್ಕೆ ಬದುಕೋದು. ಈ ಟೆನ್ಷನ್ ಇರ್ದ ಬದುಕ್ಬೇಕಂತಂದ್ರೆ ನಮ್ಗೇನೋ ಒಂದು ಇಪ್ಪತ್ತರಿಂದ ಇಪ್ಪತ್ತರಿಂದ ಮೂವತ್ತಾರು ಇಟ್ಟಂದ್ರೆ ಸಾಕು.
ಹ್ಮ್
ಈ ಬೇಕಾ ರಾಜರೋಷಕ್ಕೆ ಬದುಕ್ಬೋದು.
ಹ್ಮ್ ಇನ್ನೊಬ್ಬರಿಗೆ ಈ ಬೇಕಾಗಿಲ್ಲ, ಪಗಾರ ಕಾಯ್ಬೇಕು ಏನಿಲ್ಲ.
ಹ್ಞೂ ಇದ್ರಾಗ ಕೈ ಚಾಚಿ ಕೇಳೋದು ಬೇಕಾಗಿಲ್ಲ, ಬೇಕಾಗಿಲ್ಲ. ಏನು ಕಾಯೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಬೇಕಾದಾಗ
ರೊಕ್ಕ ಬಳಗೋದ್ರೆ ಆಯ್ತು ರೀ.
ಹಾಂ ಬೇಕಾದಾಗ ಕುಕುಂಬಳಿಗೆ ಹೋದ, ಒಂದೆರಡು ಮಾರ್ದ, ರೊಕ್ಕ ತಂದ, ಖರ್ಚು ಮಾಡ್ದ,
ಹ್ಞೂ ಹಾಂ ಹಾಂ ತಂದ ಆರಾಮ್. ಇಷ್ಟಂತ ಆಗುತ್ತೆ ರೀ ಇದ್ರದ್ದು.
ಆರಾಮ್ ಆರಾಮ.
ಹ್ಞೂ
ಅಲ್ಲ, ಕನಿಷ್ಠ ನಾ ಒಂದ್ ಎರಡು ವರ್ಷದೊಳಗೆ ಈ ತರ ಶೆಡ್ ಮಾಡ್ಕೋಬಹುದು ಅವರು ಪ್ರಾಮಾಣಿಕವಾಗಿ ಮಾಡಿದ್ರೆ.
ಮಾಡ್ಬೋದು ರೀ, ಮಾಡ್ಬೋದು ಮಾಡ್ಬೋದು.
ಹ್ಮ್ ಮಾಡ್ಬೋದು.
ಎರಡು ವರ್ಷದೊಳಗೆ ಇದ್ರೊಳಗೆ ಎರಡು ವರ್ಷದಾಗ ಆಗಲ್ರಿ.
ಹ್ಮ್
ಸ್ವಲ್ಪ ಅವ್ರಿಗೆ ಹಾಕಿರೋ ಬಂಡವಾಳ ಬೇಕಲ್ರಿ. ಹ್ಞೂ ರೀ, ಹಾಕಿರೋ ಬಂಡವಾಳ ಬೇಕು.
ಹ್ಮ್ ಹ್ಮ್ ಬೇಕು ಬೇಕು, ಒಂದ್ ಐದು ವರ್ಷನಾರ ಬೇಕು.
ಐದು ವರ್ಷನಾರ ಬೇಕ್ರಿ. ಹೈಟೆಕ್ ಮಾಡ್ಕೋಬೇಕಂದ್ರ ಸಣ್ಣಗೆ ಮಾಡ್ಕೊಂಡ್ರೆ OK.
ಹ್ಮ್ ಹ್ಮ್
ಈಗ ಏನಿಲ್ರಿ ಇದ್ರಾಗ ಇಷ್ಟ್ರಾಗ ಆರಾಮ್ ಬದುಕ್ಬೋದ್ರಿ.
ಹ್ಮ್ ಹ್ಮ್
ಹ್ಞೂ ಇಪ್ಪತ್ತೈದು ಮೂವತ್ತು ಮಾಡ್ಕೊಂಡಿವ್ರಿ ನಾವೀಗ.
ಹ್ಮ್ ಹ್ಮ್
ಮೂವತ್ತು ದೊಡ್ಡ ಅದಾವೆ, ಒಂದು ನಲ್ವತ್ತು ಮರಿ ಅದಾವೆ, ಸಣ್ಣ ನಲ್ವತ್ತು ಅದಾವೆ, ಇನ್ನೊಂದು ಹತ್ತು ಏಳು ಅದಾವೆ, ಒಂದು ಐವತ್ತು ಮರಿ ಆಗ್ತದೆ.
ಹ್ಮ್
ಒಂದು ಮೂರುವರೆಯಿಂದ ಮೂರು ಲಕ್ಷ.
ಮೂರುವರೆಯಿಂದ ಮೂರು ಲಕ್ಷ ಆರು ತಿಂಗಳಕ್ಕೆ.
ಹ್ಞೂ ಐ ಆರು ತಿಂಗಳದಾಗ, ಆರು ತಿಂಗಳು.
ಹ್ಮ್
ಇದ್ರ ಮೇಲೆ ಈಗ ಹೆಂಗನ್ ಮಾಡ್ಕೊಳ್ರಿ.
<laughs> ಎಷ್ಟಾರ ಮಾಡ್ಕೊರಿ.
ಹಾಂ, ಎಷ್ಟು ನಿನ್ನೆ ಟೈಮ್ ಎಷ್ಟು ಎಷ್ಟು ಮಾಡ್ಕೊಳ್ರಿ. ಹ್ಞೂ ಎರಡೂವರೆಯಿಂದ ಮೂರು ಲಕ್ಷ ಸದ್ದ ರೀ ಆರು ತಿಂಗಳಿಗೆ.
ಆರು ತಿಂಗಳಿಗೆ
ಆರು ತಿಂಗಳಿಗೆ ನಮ್ಗೆ ಹೊಲ್ದಾಗ ಎಲ್ಲಿ ಸಿಗುತ್ತೆ ರೀ?
ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ರಿ.
ಅದ್ರಾಗ ಕಳಿ ತೆಗಿಬೇಕು, ಅದಕ್ಕೆ ಗೊಬ್ಬರ ಹಾಕ್ಬೇಕು, ನೀರ್ ಬಿಡ್ಬೇಕು.
ಕಳೆ ತೆಗಿಬೇಕು, ಗೊಬ್ಬರ ಹಾಕ್ಬೇಕು, ಎಲ್ಲಾ ಮಾಡ್ಬೇಕ್ರಿ.
ಹ್ಮ್
ಎಲ್ಲಾ ಮಾಡಿದ್ರೆ ಉಳಿಯೋದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೊರಪೇಟ್ನಾಗ ಎಲ್ಲಾ ಮಾಡಿದ್ರ.
ಬೆಲ್ಲ
ಸೀಡ್ಸ್ನ್ಯಾಗ ಮಾಡೇ ಅದಕ್ಕೆ ಸೀಡ್ಸ್ನ್ಯಾಗ ಏನಾಗತ್ತೆ ರೀ, ಅದ್ರಾಗ ಸ್ವಲ್ಪ ಉಳಿತೈತೆ ಅಷ್ಟೇ. ಈಗ ಹೊರೆಲ್ಲ ಮಾಡಿದ್ರೆ ಏನು ಉಳಿಯಂಗಿಲ್ಲ, ಇದ್ರಾಗ ಹಂಗಿಲ್ರಿ.
ಹೌದಾ? ನಾನು ನಿಮ್ಗೆ ಅದೊಂದು ಪ್ರಶ್ನೆ ಪ್ರಶ್ನೆ ಮಾಡ್ಬೇಕಂದೆ.
ಹಾಂ
ಆ, ನೀವು ಐದಾರು ಕೋಟಿ ಅಥವಾ ಹತ್ತು ಕೋಟಿ ತನಕನ ಟರ್ನ್ ಓವರ್ ಮಾಡಿದೆ ಏನೋ ಅಂತ ಹೇಳಿದ್ರಿ.
ಟರ್ನ್ ಓವರ್ ಮಾಡಿ ಮಾಡ್ಯಾರ ಮಾಡಿ. ಹ್ಞೂ,
ಆ, ಅಲ್ಲ, ಅದರಲ್ಲಿ ನೀವು ಏನು ಉಳಿಲಿಲ್ಲ.
ಇಲ್ಲ ಅದರಲ್ಲಿ ಉಳಿತೈತ್ರಿ, ಅದು ಕಮಿಷನ್ ಉಳಿತೈತಿ.
ಹ್ಮ್
ಈಗ ಅದರಲ್ಲಿ ಸೇಮ್ ರೀ.
ಹ್ಮ್
ಈಗ ಏನಾಗತ್ತ, ಅರ್ಧ ಖರ್ಚಾಗತ್ತ, ಅರ್ಧ ಇದಾಗತ್ತ, ಒಂದ್ಸಲ ಹೇಳ್ತತ, ಒಂದ್ಸಲ ಬೀಳ್ತತ.
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನೈತೆ?
ಇದಕ್ಕೇನಿಲ್ಲ, ಇದಕ್ಕೇನು ಹೇಳೋದಿಲ್ಲ ಬೀಳೋದಿಲ್ಲ.
ಹಾ, ಕಾಳಜಿ ಮಾಡಿದ್ರೆ ಸಾಕು, ಬದುಕಂಡ್ರ.
ಕಾಳಜಿ ಮಾಡಿದ್ರೆ ಸಾಕು, ಬದುಕ್ತೀವಿ, ಜೀವನ ಬದುಕತ್ರಿ, ಆರಾಮ್ ಬದುಕತ್ರಿ.
ಹ್ಮ್ ಹ್ಮ್
ಅದ್ರಾಗ ಹೆಂಗತ್ತ ಹೇಳಕ್ ಬರಂಗಿಲ್ಲ ಅದ್ರ ಟೈಮ್ ಹೇಳಕ್ ಬರಂಗಿಲ್ಲ.
ಹ್ಮ್ ಹ್ಮ್ ಟೈಮ್ ಹೇಳಕ್
ಒಂದ್ಸಲ ಹೇಳ್ಬೋದು, ಒಂದ್ಸಲ ಬೀಳ್ಬೋದು. ಅದು ನಮ್ಮ ಅದೃಷ್ಟ ಚೆನ್ನಾಗಿರ್ಬೇಕು.
ಹ್ಮ್ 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 ಇವಕ್ಕೂ ಬಾಧೆಗಳು ಬರ್ತಾವಲ್ಲ.
ಹಾ, ಅದಕ್ಕೂ ಇದು ಸೇಮ್ ಎಲ್ಲದಕ್ಕೂ ಕಷ್ಟ ಐತೆ ಸರ್, ಎಲ್ಲದಕ್ಕೂ ಕಷ್ಟನೇ ಐತೆ.
ಹ್ಮ್ ಹ್ಮ್ ಕಷ್ಟ ಐತೆ.
ಆಯ್ತು.
ಆದ್ರೆ ಏನಪ್ಪ ಹೊರಗೆ ಹೋಗಿಸ್ಕೊಡಲ್ಲ ಇದು.
ಹಾ, ಇದು ನಮ್ಗೆ ಟೆನ್ಷನ್ ಇರಂಗಿಲ್ಲ, ಅದಕ್ಕೆ ಟೆನ್ಷನ್ ಜಾಸ್ತಿ ಇರ್ತದೆ.
ಹ್ಮ್
ಹ್ಮ್
ನಿಜ ನಿಜ.
ಹಾಂ ರೀ.
ಇದು ನೋಡ್ರಿ, ಇದು ಎಷ್ಟು ಕುರಿ ಮೇಯ್ಬೋದು ಇದು? ಇದು ಒಂದು ಇದನ್ನ ಮಾಡಿರಲ್ಲ ಇದ್ರಾಗ ಮರಿಗೆ ಈ ಇಲ್ಲಿ ಮೇಯ್ತಾ?
ಇದರಲ್ಲಿ ಈಗ ಮರಿಗೆ ಮಾಡಿರೋದ್ರಿ ಇದು. ಹಾ, ಓನ್ಲಿ ಮರಿಗೆ ಮಾಡಿರೋದು. ಹಾ, ಇದ್ರೊಳಗೆ ಇದ್ರೊಳಗೆ ಒಕ್ಕಂತ ಇದ್ರೊಳಗೆ ಒಕ್ಕಂದು ಮರಿ ಮೈತೈತೆ.
ಹ್ಮ್ ಹ್ಮ್ ಒಂದೇ ಗೋಣ್ ಹಾಕಕ್ಕಷ್ಟೇ ಇದು, ಅದ್ರೊಳಗೆ ಹೋಗ್ಬಾರ್ದು, ಇದು ಜಿಗಿ ಬೀಳ್ಬೇಕು.
ಅದು ದೊಡ್ಡ ಮೇಯಂಗಿಲ್ಲ ರೀ. ಹಾ, ಗೋಣಕ್ಕೆ ಕಷ್ಟ. ಇಲ್ಲ ಮಕ್ಕಂಬಿಡ್ತದ್ರಿ ಅದ್ರಾಗ, ಒಳಗೆ ಹೋಗಿ ಮಕ್ಕಂಬಿಡ್ತಾವ, ಒಳಗೆ ಹೋಗಿ ಮಕ್ಕಂತಾವ್ರಿ ಅವು ಮರಿ.
ಯಾಕೆ ಹಿಂಗ್ ಮಾಡಿರಿ ಇದನ್ನ? ಹ್ಮ್ ಹ್ಮ್ ಅಂದ್ರ ಹಾಕಿರೋ ಮೇವು ಹೊಲಸ್ ಆಗಬಾರ್ದು.
ಇದ್ರ ಮ್ಯಾಗ ಅದ್ರೊಳಗೆ ಮಕ್ಕಂಬಿಡ್ತಾವ, ಹುಚ್ಚು ಐತವ, ಎಲ್ಲ ಹೊರಗೆ ಮಾಡ್ಬಿಡ್ತಾವ. ಹಾ, ಹೊಲ್ಸ ಆಗ್ಬಾರ್ದ್ರಿ, ತಿನ್ಬೇಕು ತಿನ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆ ಥರ ಮಾಡಿದ್ವಿ.
ಹೌದಿಲ್ಲ? ಹೌದಿಲ್ಲ? ಹ್ಮ್ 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 ಅದಕ್ಕ ಮಾಡಿರಿ.
ದೋಣಿ ಗ್ವಾಲ್ದಿ ಟೈಪ್ ರೀ.
OK, ಗಾದ್ಲಿ ಟೈಪ್.
ಇದು ಕೈ ಎತ್ಕಿತ್ ಇಟ್ಕೋಬೋದು, ನಮ್ಗೆ ಎತ್ತಿಗೆ ಎತ್ತಿ ಎತ್ತ ಬೇಕಾದ್ರೆ ಇಟ್ಕೋಬೋದು.
ಹ್ಮ್ ನೀರ್ ಕುಡ್ಸಕ್ಕೆ ಏನ್ ವ್ಯವಸ್ಥೆ ಮಾಡಿ? ಮೇವಿಗಂತೂ ಇವೆಲ್ಲ ಮಾಡಿರಿ, ನೀರ್ ಕುಡ್ಸಕ ಅಲ್ಲಿ ಬಂದ್ ಕುಡಿಬೇಕೆಲ್ಲವು, ಅಷ್ಟು ಸಾಕಾಗತ್ತ?
ನೀರೇನಿಲ್ರಿ, ಕಲ್ಲಿ ಅಲ್ಲಿ ಇಟ್ಟಿರಿ, ಪುಟ್ಟಿ ಇಟ್ಟಿ ನೋಡ್ರಿ ಅಲ್ಲಿ. ಹಾಂ, ಬಂದು ತಾವು ಕುಡಿತೇವೆ. ಹಾಂ, ಸಾಕು. ಇಲ್ಲ ಮತ್ತೆ ಅದು ಖಾಲಿ ಆದ್ಮೇಲೆ ತುಂಬಿಸ್ತೀವಿ ರೀ.
ತುಂಬಿಸ್ತಿರ್ತಾರ, ಅದೊಂದ್ ಪೈ ಪೈಪ್ ಇಟ್ಬಿಡ್ತಾರ, ಅಲ್ಲಿ ಪೈಪ್ ಇಟ್ಟಿರಲ್ಲ, ಸಾಕಷ್ಟೇ.
ಹ್ಞೂ ಹಾಂ, ಪೈಪ್ ಇಟ್ಟು ಪೈಪ್ ಇಟ್ರಿ. ಹಾಂ, ಅಲ್ಲಿ ನಳ ತಿರುವಿ ತನ್ನ ಪಾಡಿ ತನ್ನ ಹೋಗ್ತೇವೆ, ಹೋಗ್ಬಿಡ್ತೈತ್ರಿ ಅದು.
ಜಸ್ಟ್ ಒಂದು ನಳ ತಿರುಗಿದ್ರೆ ಸಾಕಲ್ಲಿ ಕುಡಿತಾ ಇರ್ಬೋದು.
ಹ್ಞೂ, ಕುಡಿತೈತೆ. ತಮ್ಮ ಖಾಲಿಗಾದ್ರೆ ತಗ ಹೋಗಿ ಕುಡಿತಾವ್ರಿ, ನಮ್ಗೆ ಬೇಕಾದಾಗ ಹೋಗಿ ಕುಡಿದು ಬರ್ತಾವ್ರಿ.
ಹ್ಮ್ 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 ಈಗ ನಂದು ಏನಂದ್ರ, ಈ ಬ್ಯಾಸಿಗೆ ದಿನದೊಳಗೆ ಏನ್ ಕಾಯಿಲೆ ಬರ್ತಾವ ಇದಕ್ಕ?
ಬ್ಯಾಸಿಗೆ ಕಡಿಮೆ ರೀ, ಬ್ಯಾಸಿಗೆ ಕಡಿಮೆ ರೀ, ಮಳೆಗಾಲ ಜಾಸ್ತಿ ರೀ.
ಬ್ಯಾಸಿಗೆಗೆ ಕಡಿಮೆ, ಮಳೆಗಾಲದಾಗ. ಹಾ
ಹಾಂ, ರೋಗ ಬರೋದು ಮಳೆಗಾಲ ಜಾಸ್ತಿ.
ಅವಾಗ ನೆಲ ತಪ ತಪ ಅಂತತಲ್ಲ.
ಹಾಂ, ನೆಲ ಕೋಲ್ಡ್ ಇರ್ತೈತ, ಈ ಸ್ವಲ್ಪ ನೀರು ಜ ಕಡಿಮೆ ಇಲ್ರಿ, ನೀರು ಕುಡಿಗಿಲ್ರಿ ಅವಾಗ ಆ ಟೈಮ್ಗೆ, ಹಂಗಾಗಿ ರೋಗ ಜಾಸ್ತಿ ಆಗತ್ತೆ ರೀ.
ಹ್ಮ್ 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 ಓ, ನೀರು ಕುಡ್ದಷ್ಟು ಆರೋಗ್ಯ ಒಳ್ಳೇದು.
ನೀರು ಕುಡಿಯೋಷ್ಟು ಆರೋಗ್ಯ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಇವಕ್ಕೂ ಅಷ್ಟೇ ರೀ, ನಶೆ ಮನುಷ್ಯರಿಂದಂಗೆ ಅವು.
ಮನುಷ್ಯರಿದ್ದಂಗ ಆಗ್ಲೇ ಹೇಳ್ಬಿಟ್ರೆ ಅಲ್ಲಿ ಮನುಷ್ಯರಿದ್ದಂಗ ಜ್ವರ, ನೆಗಡಿ, ಕೆಮ್ಮು ಬರುತ್ತೆ ಅದಂತ.
ಹ್ಞೂ ಹಾಂ ಹಾಂ ಹಾಂ, ಎಲ್ಲ ಹ್ಞೂ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಇದು ನೀರು ಆವಾಗ ನೀರು ಕಡಿಮೆ ಕುಡಿದೈತಲ್ಲ, ಅವಾಗ ಜಾಸ್ತಿ ಆಗುತ್ತೆ.
OK, ನನಗಂತೂ ಇಷ್ಟು ಕುತೂಹಲ ಇತ್ತು, ನನಗೆ ಇದ್ರ ಬಗ್ಗೆ ಕೇಳ್ಬೇಕನ್ನಿಸ್ತು, ಕೇಳಿದೆ.
ಹ್ಞೂ ಹಾಂ ರೀ
ಈ ವಿಡಿಯೋ ನೋಡ್ಕೊಂಡು ನಮ್ಮ ಒಂದಷ್ಟು ಕುರಿ ಸಾಗಾಣಿಕೆ ಮಾಡುವಂತ ಯುವಕರು ಅಥವಾ ಕುರಿ ಸಾ ಕಾಯುವಂತವ್ರು ಆ ಏನಾರ ಒಂದು ಪ್ರಶ್ನೆ ಮಾಡಿ, ಇಲ್ಲ ಅಣ್ಣ ಈಗ ನಮ್ಮ ಕುರಿಗಳಿಗೆ ಈ ರೀತಿ ರೋಗ ಬಂದ್ಬಿಟ್ಟತೆ, ಏನ್ ಮಾಡ್ಲಿ ಅಂತ ಪ್ರಶ್ನೆ ಮಾಡಿ ನಿಮಗೆ ಫೋನ್ ಮಾಡಿ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ತೀರಿ?
ಹಾಂ ಹ್ಞೂ ಹಾಂ ಹಾಂ ನಮ್ಗೆ ತಿಳಿದಷ್ಟು ಅಷ್ಟೇ ಹೇಳ್ತೀವಿ ರೀ ನಾವು.
ಅದೇ ಅದೇ ನಿಮ್ ತಿಳಿದ.
ಇಲ್ಲಾಂದ್ರೆ ಡಾಕ್ಟ್ರ್ ಇರ್ತಾರೆ, ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡೋದು ಚಲೋ ರೀ.
ಹಾ ಹಾ ಅವರು ಡಾಕ್ಟರ್ ಇರ್ತಾರ. ಹಾ,
ಆ ಜ ಡಾಕ್ಟ್ರಿಗೆ ಸಂಪರ್ಕ ಮಾಡೋದು ಚೆನ್ನಾಗಿರುತ್ತೆ ರೀ.
ಚೆನ್ನಾಗಿರುತ್ತೆ.
ಹಾಂ, ನಮ್ಗಿಂತ ಹಾಂ ನಾವು ಮಾಡ್ತೀವಿ.
ಇನ್ ಶೆಡ್ ಪಡ್ಡು ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ಅದಕ್ಕೆ ನಾವು ಅದ್ರಿ ಈಗ ಏನಾರ ರೋಗ ಇದು ಬಂದ್ರೆ ಡಾಕ್ಟ್ರ್ ಕರ್ಸೋದು ಬೆಟ್ರ್.
ಹ್ಮ್ ಹ್ಮ್ ಡಾಕ್ಟರ್ನ ಅವ್ರು ಕಾಣ್ಬೇಕು. ಹಾ, ಅವ್ರು ಫೋನ್ ಮಾಡ್ಕೊಂಡು ಕೇಳ್ಕೊಳ್ಳಿ.
ಹ್ಞೂ, ಕೇಳಿ ಕೇಳಿ.
ಏನೇನೋ ಗೊತ್ತಿಲ್ಲ ಆಜು ಬಾಜು ಕೇಳ್ಬೋದು,
ಹಾಂ, ಅದು ಮತ್ತೆ ಇದು ಏನೋ ಸ್ವಲ್ಪ ನಮ್ಗೆ ತಿಳಿದಟ್ಟು ನಾವು ಮಾಡ್ತೀವಿ.
ಹೇಳ್ತೀರಿ. ಹ್ಮ್
ಹ್ಞೂ ರೀ, ಇಲ್ಲಿ ಏನೋ ಸ್ವಲ್ಪ ಏನೋ ಆಗೈತೆ ಅಂದ್ರೆ ಮಾಡ್ಬೋದು.
ಹ್ಮ್ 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 ನಿಮ್ಮ ಅನುಭೋಗ ಅನುಭವ ಅನುಭೋಗವೇ ಅಮೃತ.
ಅದು ನಮ್ಮನ್ನ ನೋಡಿ ಮಾಡಿರ್ತೀರಿ. ಮತ್ತು ಅವ್ರದ್ದು ಹೆಂಗಿರ್ತ ಗೊತ್ತಿರಲ್ಲ. ಹ್ಞೂ ರೀ, ಅನ್ಬೋದಂದ್ರೆ ಏನಿಲ್ಲ ಈಗ ಏನಿಲ್ಲ ಡಾಕ್ಟ್ರ್ ಕನ್ಸಲ್ಟ್ ಮಾಡೋದು ಬೇಸ್ರಿ.
ಬೆಸ್ಟ್.
ಹ್ಞೂ, ಅವ್ರಿಗೆ ಗೊತ್ತಾಗತ್ತೆ ರೀ ಸರ್.
Okay, thank you ಇವ್ರೆ. ಹ್ಮ್ ಹ್ಮ್ OK, ಭಾಳ ಒಳ್ಳೆ ಮಾಹಿತಿ ಹೇಳಿದ್ರಿ.
ಹ್ಞೂ ಹ್ಞೂ ರೀ.
ಇನ್ನೊಂದ್ಸರಿ ನಿಮ್ಮ ಪರಿಚಯ ಮಾಡ್ಕೊಡ್ರಿ ನಮ್ಗೆ.
ಹನುಮಂತಪ್ಪ ದೇವಪ್ಪ matarangi, ಸಾಕಿನ appladinni, ಜಿಲ್ಲಾ ಕೊಪ್ಪಳ, yalaburga.
ಹ್ಮ್ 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 ತಾಲೂಕು yalaburga. OK, ನೀವು ಒಟ್ಟ ಈಗ ನೀವು ಕುರಿ ಸಾಗಾಣಿಕೆ ಮಾಡಿರಲ್ಲ, ಎಷ್ಟು ಜಾಗವನ್ನು ತಗೊಂಡಿರಿ ನೀವೀಗ?
ಹಾಂ ರೀ, ನಮ್ದು ಈಗ ನೋಡ್ರಿ, ಈಗ ಹಿಂಗಿಂಗ ನೂರ ಐತ್ರಿ, ಹಿಂಗಿಂಗ ಇಪ್ಪತ್ತೊಂದು ಐತ್ರಿ.
ಹ್ಮ್ ಹ್ಮ್ ನೂರು ಇಪ್ಪತ್ತೊಂದು ಇಷ್ಟಿದ್ರೆ ಒಂದು ಐವತ್ತು ಅರವತ್ತು ಬದುಕು ಕಮ್ಸೆ ಕಮ್ ಒಂದು ನೂರು ಕುರಿ ಸಾಗಾಣಿಕೆ ಮಾಡ್ಕೋಬೇಕು.
ಹ್ಞೂ ರೀ, ನೂರ ಇಪ್ಪತ್ತೊಂದು. ಇದರಲ್ಲಿ ಒಂದು ಐವತ್ತು ಐವತ್ತರಿಂದ ಅರವತ್ತು ಬದುಕ್ತಾವೆ. ಹ್ಞೂ ರೀ, ಹ್ಞೂ ರೀ. ನಾವೇನಿಲ್ಲ ಫ್ರೀ ಮಾಡೇವ್ರಿ ಅಷ್ಟೇ, ಒಟ್ಟು ಎಲ್ಲದಕ್ಕೂ ಫ್ರೀ.
ಹ್ಮ್ ಸ್ವತಂತ್ರವಾಗಿರ್ಲಿ ಅಂತ.
ಹಾಂ, ಒಂದಕ್ಕೊಂದು ಇದಾಗಬಾರ್ದು, ಫ್ರೀ ಓಡಾಡ್ಬೇಕ್ರಿ ಅವು.
OK. ಹ್ಮ್ ಹ್ಮ್
ಶೆಡ್ ಮಾಡೋರಿದ್ರೆ ನಮ್ಗೆ ಸಂಪರ್ಕ ಮಾಡಿರಿ, ನಾವು ನಿಮಗೆ ಮಾಹಿತಿ ಹೇಳ್ತೀವಿ.
ಹ್ಮ್ ಮಾಹಿತಿ ಹೇಳ್ತಾರೆ.
ಹ್ಞೂ ರೀ,
OK ವೀಕ್ಷಕರೇ, ನಿಮ್ಗೆ ಹೊಸ ಶೆಡ್ಡನ್ನು ನಿರ್ಮಾಣ ಮಾಡ್ಕೋಬೇಕನ್ಸಿದ್ರೆ ಅವರ ಒಂದು ಫೋನ್ ಸಂಖ್ಯೆಯನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ, ಅದು ನೋಡಿಕೊಂಡು ನೀವು ಅವ್ರನ್ನ ಸಂಪರ್ಕಿಸ್ಬೋದು. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕುರಿ ಸಾಗಾಣಿಕೆಯನ್ನು ಹೆಂಗೆ ಮಾಡಬೇಕು, ಅವುಗಳಿಗೆ ಬರ್ತಕ್ಕಂಥ ರೋಗ ಯಾವುದು, ಆವಾಗ ರೋಗ ಬಂದರೆ ಯಾವ ರೀತಿಯಾಗಿ ಅವನ್ನ ತಡೆಗಟ್ಟಬೇಕು, ಮತ್ತು ಅವುಗಳ ಸ್ವಚ್ಛತೆಯನ್ನು ಮುಖ್ಯವಾಗಿ ಅವು ಸ್ವಚ್ಛತೆಯೇ ಅವುಗಳ ಆರೋಗ್ಯ ಅಂತ ಹೇಳಿದರು. ಆ ಶೆಡ್ಡನ್ನು ಎಷ್ಟರಲ್ಲಿ ಈ ಕನಿಷ್ಠ ಒಂದು ಐವತ್ತು ಇಪ್ಪತ್ತು ಐವತ್ತು ಇಪ್ಪತ್ತು ಶೆಡ್ಡಿನಲ್ಲಿ ಕನಿಷ್ಠ ಒಂದು ಒಂದು ಐವತ್ತು ಕುರಿನೂ ಸಾಗಾಣಿಕೆ ಮಾಡ್ಬೋದು. ಐವತ್ತರಿಂದ ಅರವತ್ತು ಕುರಿಗಳನ್ನು ಸಾಗಾಣಿಕೆ ಆರಾಮಾಗಿ ಮಾಡ್ಬೋದು. ಅಂಥ ಶೆಡ್ಡನ್ನು ಸ್ವತಃ ಏನನ್ನೂ ಓದದೆ ಅವರು ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದಾರೆ. ಅಂತ ಒಬ್ಬ ಕುರಿ ಸಾಗಾಣಿಕೆಯ ಸಾಧಕನನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ. ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ಇವರೇ, Thank you.
ನಮಸ್ತೆ.